ಅಮ್ಮ, ಊಟ ಮಾಡಿ ನಡಿ. ಮಾಡ್ತೀನಿ ರವ ಮೇಲೆ. ಈಗ ಬೆಳಿಗ್ಗೆ ಮಾಡಿರೋದು ಇನ್ನೂ ಅರ್ಗಿಲ್ಲ. ಏನು ಕೆಲಸ ಮಾಡ್ಸೋಕ್ಕಿಲ್ಲ, ಏನಿಲ್ಲ, ಸುಮ್ಮನೆ ಕುಣ್ಸ್ಕೊಂಡೆ ಕುತ್ಕತಿಯೇ. ಏ, ನೀನು ಕೆಲಸ ಮಾಡು ಅಂತ ಹೇಳಿದ್ರೆ ಸುಮ್ಮನಿರು, ಆರಾಮಾಗಿರಮ್ಮ ನೀನು. ಇನ್ನು ನಮಗೆ ಕೆಲಸ ಇಲ್ಲ, ನಿಂದೇನು? ನವ್ಯ, ಊರ್ಗಾರು ಹೋಯ್ತೀನಿ ಕಲ. ಏನು ಮಾಡಕ್ಕೆ? ಯಾಕೆ ಹೋದಿ ಊರಿಗೆ? ಈಗೇನು ಮಾಡಕ್ಕೆ? ಸುಮ್ಮನಿರಮ್ಮಮ್ಮ. ಹಂಗಲ್ಲ ಕಣವ ಪಾಪ, ನೀನು ಕೆಲಸನ ಬಿಟ್ಬಿಟ್ಟು ಕೂತಿದೀಯೇ. ಕರ್ದು ಕೆಲ್ಸಕ್ಕೆ ಹೋಗು ಅಂದರೆ ಕೆಲ್ಸಕ್ಕೆ ಹೋಯ್ಕಿಲ್ಲ, ಹಂಗೆ ಆಡಿದ್ರೆ ಹೆಂಗೆ ಮಾಡೋಣ ನಾನು? ಹಾಂ, ಏ ಸುಮ್ಮನಿರಮ್ಮ ನೀನು. ಹ್ಞೂ, ಇಲ್ಲ ಕಲ, ಒಂಚೂರು ಅಗ್ರಾಗಿವ್ನಿ ನಾನು. ಹ್ಞೂ, ECG report ಬತ್ತಂತೆ ಅಮ್ಮ. ಅವರು ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಡೋ ಥರ ಇದಾಗಿರೋದು. ಏನೂ ಇಲ್ಲ, ಇಂಪ್ರೂವ್ ಆಯ್ತಾರೆ ಅಂತ ಅಂದಾರೆ ಕಣ್, ಸುಮ್ಕಿರು. ನಾನು ಏನು ಟೆನ್ಷನ್ ತಗೊಳಕಿರಕ, ಸುಮ್ಕಿರು. ಟೆನ್ಷನ್ ತಗೊಳ್ದಾನೆ ಇದೆಯಾ? ಎಲ್ಲ ರಾಯನ್ ಬಗ್ಗೆ ತಲೆಗೆಡ್ಸ್ಕೊಂಡಿದ್ಯೇನೋ? ಅಯ್ಯೋ, ಅವನ ಬಗ್ಗೆ ಏನು ತಲೆಗೆಡ್ಸ್ಕೊಳ್ಳೋ, ಸುಮ್ಕಿರು. ಕೋಡಂಗಿ ಮುಂಡೆದು ಅವನು ಕೂಟ ಆಡ್ಕೊಂಡು ಆಡ್ಕೊಂಡು ಅಜ್ಜಿ ಕೂಟೆ ಅವನು ಕಲಿಬಾರ್ದು ಕಲಿತಾ ಕುಂತಾನೆ ಕಣ್ಮಗ. ಹೋಗಿ ಒಂಚೂರು ಚೆನ್ನಾಗಿಲ್ಲ ಪದ್ಮನ ಮಗಳನ್ನ ಮದುವೆ ಆಗವನೆ. ಚಂದ ಅಂದ ಹೆಂಗಾರ ಅಲ್ಲಿ ಒಟ್ಟು ಚೆನ್ನಾಗಿದ್ದಾಳಂತ. ಹೆಂಗಿದ್ದಾಳೋ ಯಾರು ಗೊತ್ತು. ನಾನು ಹೋಗಿಲ್ಲ ಕಣ್ಮಗ, ಹೋಗಿಲ್ಲ ನಾನು, ಆಗಲೇ ಹೋಗಿಲ್ಲ. ಈಗ ಏನು ಮಾಡಕ್ಕೆ ಹೋಗೋದು ನಾನು? ನಂಗೆ ನಿಜವಾಗ್ಲೂ ಇಲ್ಲಿರೋಕ್ಕೂ ಇಷ್ಟ ಇಲ್ಲ ಕಣ್ಮಗ. ಪಪ್ಪ ಹೆಂಗೋ ನಿಮ್ಮ ಅಪ್ಪ ನೀನು ಕೂಡ ಚೆನ್ನಾಗದೆ, ಅದನ್ನೂ ಹಾಳು ಮಾಡ್ದಂಗೆ ಆಯ್ತದಲ್ಲ ಅಂದ್ಬಿಟ್ಟು. ಅಯ್ಯೋ, ಅವ್ರಿಗೆ ಏನು ಗೊತ್ತದ ಇರೋದು? ಸುಮ್ಮನಿರು ನೀನು, ಏನು ಗೊತ್ತಾಗ್ಬಿಟ್ಟದ? ಹಂಗೋ ಬೈತಂತಲ್ಲ ಬಿಮಲು ಬಂದಿದ್ನ. ಅವತ್ತು ನಿದ್ದೆ ಬಂದ್ಬಿಟ್ಟಿತ್ತು ಕಣ ನನಗೆ. ಬಂದಿದ್ದ. ಅಕ್ಕಿ ಜಾಸ್ತಿ ಹೊತ್ತು ಇಸ್ಕೊಂಡು ಎಲ್ಲ ಕಳಿಸ್ಬಿಟ್ಟೆ. ಯಾವಾಗ ಬಂದ್ರು ಊಟ ಗೀಟ ಮಾಡ್ಕೊಂಡು ಹೋಗೋನು, ಹಂಗೆ ಕಳಿಸ್ತಿದ್ದಿಲ್ಲ. ಅವತ್ತು ಕಾಫಿ ಕೊಟ್ಟು ಕಳಿಸ್ದೆ ನೋಡು. ಆಯ್ತಕ್ಕೆ ಮತ್ತೆ ನನಗೆ ಬೇಜಾರು ಕಣ್ಮಗ ನಿಜವಾಗ್ಲೂ. ನನ್ನಿಂದ ಪಾಪ ನೀವುಗಳೆಲ್ಲ ನಿಷ್ಠುರ ಆಗೋದು ಬೇಕಾಗಿಲ್ಲ ಕಣ್ಮಗ ನನಗೆ. ಎಲ್ಲಾರು ಇರಲಿ, ನೀವುಗಳು ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಅದಲ್ದೇ ಈಗ ಬೇರೆ ಚಿನ್ನದ ಮದುವೆ ಇದ್ದದೆ. ಈ ವಿಷಯ ನಾನು ಇಲ್ಲಿರೋ ವಿಷಯ ನಿಮ್ಮ ಅಪ್ಪಂಗೆ ಗೊತ್ತಾಗ್ಬಿಟ್ರೆ ಮೇಲೆ ಸುಮ್ಮನೆ ಬಿಟ್ಟದ? ಹೆಂಗೆ ಗೊತ್ತದದು? ಅದ್ರ ಬಗ್ಗೆ ನೀನು ಯತ್ನೆ ಮಾಡಬೇಡ ನೀನು. ಹೆಂಗೋ ಒಂಚೂರು ನಾರ್ಮಲ್ ಆಗದೆ, ECG ಈಗ ಪರವಾಗಿಲ್ಲ, ಇಂಪ್ರೂವ್ ಆಗವ್ರೆ, ಹಾಕಿತ್ತವ ಅಂತಂದವ್ರೆ. ಅದನ್ನೇ ಅದ್ಗೆಡ್ಸ್ಕೊಬೇಡ ನೀನು. ಅವು ಇವು ಅಂತ ಯತ್ನೆ ಅಂಟಿಸ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಬೇಡ ಕಣಮ್ಮ ನೀನು. ಸುಮ್ಮನೆ ಆರಾಮಾಗಿರು ನೀನು. ಯಾಕವೆಲ್ಲನೂ ಯಾಕೆ ಟೆನ್ಷನ್ ತಗೊಂಡು ನೀನು? ಸುಮ್ಮನೆ ಇರೋಕ್ಕಾಯ್ಕಿಲ್ಲ ನಿನಗೆ? ಸುಮ್ಮನಿರು, ನೆಮ್ಮದಿಗಿರಮ್ಮ ನೀನು. ನೀನು ನಗ್ನಗಿತ ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಇನ್ನೇನು ಬೇಕು ಹೇಳು. ನಿಜವಾಗ್ಲೂ ನಿಮ್ಮಂಥ ಮಕ್ಕಳು ಪಡೆಯೋಕ್ಕೆ ಪುಣ್ಯ ಮಾಡಿದೆ ಕಣವ. ಇಂಥ ಮಕ್ಕಳನ್ನ ಬಿಟ್ಬಿಟ್ಟು ಹೋದ್ನಲ್ಲ ಅಂತ ಒಂದು ಪ್ರತಿ ಕ್ಷಣನೂ ನಾನು ಎಷ್ಟು ಕೊರಗ್ತೀನಿ ಗೊತ್ತಾ ಮಗ? ನನಗೆ ನಾಚಿಕೆ ಆಯ್ತದೆ ನನ್ನ ಬಗ್ಗೆ, ನನಗೆ ನನಗೆ ಬೇಜಾರಾಯ್ತದೆ. ಅಮ್ಮ, ಯಾಕೆ ಹಂಗೆ ಅನ್ಕೊಂಡು? ಆಯಿತು, ಇನ್ನೇನು ಮಾಡೋಕ್ಕಾಯ್ತದೆ? ನೀನೇನು ಬೇಕು ಅಂತ ಇದು ಮಾಡಿದೆ ಹೇಳು? ಏನೋ ಹಣೆ ಬರ ಇತ್ತು, ಆಯಿತು ಹೋಯ್ತು. ಇನ್ನು ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಹಿಂದೆ ಆಗಿರೋದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಮುಂದೆ ಬರೋ ಒಂದು ಒಳ್ಳೆ ದಿನಗಳನ್ನ ಕಳ್ಕೊಬೇಕಾಯ್ತದೆ ಕಣಮ್ಮ. ಆಗಿದಾಯ್ತು ಅಂದ್ಕೊಂಡು ಆ ಯತ್ನೆ ಬಿಟ್ಟಾಕ್ಬಿಟ್ಟು ಮುಂದೆ ಚೆನ್ನಾಗಿರೋದು ಕಲಿಬೇಕು ತಾನೆ. ಅದು ಬಿಟ್ಬಿಟ್ಟು ಹಂಗಾಯ್ತು ಹಿಂಗಾಯ್ತು ಅಂತ ಹಿಂದ್ಲದ್ ನೆನ್ಕ ಕೂತ್ಕೊಂಡ್ರೆ ಅದೇ ಹೇಳು? ನೀನೇನು ತಲೆಗೆಡ್ಸ್ಕೊಬೇಡಮ್ಮ, ಎಲ್ಲ ಒಳ್ಳೇದೇ ಆಯ್ತದೆ. ಏನೇ ಆಗಲಿ, ನೀನು ಇಲ್ಲಿರೋದು ನನಗೂ ಖುಷಿನೇ, ಅವ್ರಿಗೂ ಖುಷಿನೇ. ಅವರು ಅಷ್ಟೇ ಅಷ್ಟೇ ಖುಷಿ ಪಡ್ತಿದ್ರು. ನಿನ್ನ ಕೆಲಸಕ್ಕೆ ಬರೋದು ಬೇಡ, ನಿಮ್ಮ ಅಮ್ಮನ ನೋಡ್ಕೊ ಅಚ್ಚುಕಟ್ಟಾಗಿ ಅಂತ ಹೇಳವ್ರೆ. ಗೊತ್ತಾ? ನಿಜವಾಗ್ಲೂ ಅಂತ ಅಳಿಮೈನ್ ಪಡೆಯೋಕ್ಕೆ ಅದೃಷ್ಟ ಮಾಡಿದೆ ಕಣವ ನಾನು, ಅದೃಷ್ಟ ಮಾಡಿದೆ ನಿಜವಾಗ್ಲೂ. ಅದು ಯಾವ ದೇವರು, ಬೇರೆಯವರಾಗಿದ್ರೆ ಎಷ್ಟು ಇದು ಮಾಡೋರು, ನಿಮ್ಮಮ್ಮ ಅಂತಳು ಇಂತಳು ಅಂತವ ಎಷ್ಟು ಮಾತಾಡೋರೋ ಏನೋ. ಆದರೆ ನಿಜ ಹೇಳ್ಬೇಕು ಅಂದರೆ ದೇವ್ರಂತ ಮನ್ಸ ಕಣವ. ಯಾವತ್ತೂ ಅವ್ರ ಮನ್ಸಿಗೆ ನೋವು ಮಾಡಬೇಡ, ಚೆನ್ನಾಗಿರು. ನಿಜವಾಗ್ಲೂ ಒಳ್ಳೆ ಮನ್ಸ ಮಾತ್ರ, ಸುಮ್ಮನೆ ಹೇಳೋದಲ್ಲ, ದೇವ್ರಂತ ಮನ್ಸ ಮಾತ್ರ. ನಿಜ ಕಣಮ್ಮ ನಿನ್ನ ಮಾತು 100ಕ್ಕೆ 100 ಭಾಗ ಸತ್ಯ. ನನ್ನ ಮನ್ಸಿನ ಭಾವನೆಗಳಿಗೆಲ್ಲ ಎಷ್ಟು ಸ್ಪಂದಿಸ್ತಾರೆ ಗೊತ್ತಾ? ನಿಜವಾಗ್ಲೂ ಒಂದಿನ ಒಂದು ಮಾತಂದಿಲ್ಲ, ಒಂದು ಮಾತು ಬೈನಿಲ್ಲ. ನಾನು ಇಷ್ಟಪಟ್ಟು ಮದುವೆ ಆಗಿದ್ಕೂ ಇವತ್ತು ಯಾರ ಮುಂದ್ಗಡೆ ತಲೆ ತಗ್ಗಿಸ್ದಂಗೆ ಬಾಳ್ಕ ಹೋಯ್ತೇವ್ರಿ. ಅದಕ್ಕೆ ಮೂಲ ಕಾರಣ ಅವರೇ ತಾನೇ. ನಿಜವಾಗ್ಲೂ ತುಂಬ ಒಳ್ಳೆಯವ್ರು ಕಣಮ್ಮ. ಅದ್ರಲ್ಲಂತೂ ನಾನು ತುಂಬ ಅದೃಷ್ಟ ಮಾಡೀನಿ. ನೆನ್ನೆ ದಿವಸ ಹೋಗ್ನುವಿಲ್ಲ ನೀನು.
ನೋಡು, ಅವ್ರಿಗೆ ಅನುಮಾನ ಬರೋಕಿಲ್ವಾ? ಹೋಗ್ಬೇಕು ತಾನೆ? ಅಷ್ಟು ಪ್ರೀತಿಯಿಂದ ಅಜ್ಜಿ ತಾತ ಎಲ್ಲ ಫೋನ್ ಮಾಡಿ ಕರೆದ್ರು, ಹಂಗೂ ಹೋಗ್ನಿಲ್ವಲ್ಲ ನೀನು? ಹೋಯ್ತೀನಿ ಸುಮ್ಮನಿರಮ್ಮ, ಹೋಯ್ತೀನಿ, ಸುಮ್ಮನಿರು ನೋಡದ. ನಾನು ಅದಕ್ಕೆ ತಾನೇ ನನಗೂ ನೆನ್ನೆ ಹೋಗ್ನಿವಲ್ಲ ಅಂತ ಪಾಪ ಅಜ್ಜಿ ಬೆಳಿಗ್ಗೆ ಫೋನ್ ಮಾಡಿ ಬೇಜಾರು ಮಾಡ್ಕೊತಿತ್ತು. ಯಾಕೆ ನೀನು ಬರ್ನಿಲ್ಲ, ಎಲ್ಲವ ಸಖತ್ ಇದು ಮಾಡ್ಕೊಂಡ್ರು ಅಂತ, ಬೇಜಾರು ಮಾಡ್ಕೊಂಡ್ರು ಅಂತ. ಹೋಗ್ಬೇಕಲ್ವಾ ಸುಮ್ಮನೆ? ಜನಗಳು ಒಂದಕ್ಕೊಂಬತ್ತು ಥರ ಮಾತಾಡ್ತಾರೆ. ಅವ್ರನ್ನ ಕರೆದಿದ್ದಾರೋ ಇಲ್ವೋ ಅನ್ನೋದನ್ನ ಜನಗಳೇ ಸುಮ್ಮನೆ ಮಾತಾಡ್ಕೊತಾರೆ. ನಾನು ನಿನ್ನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ ಹೋಗ್ಲಿಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ. ಹೆಂಗೋ ಅಪ್ಪನಾರು ನಿಮ್ಮದೇ ಅದಲ್ಲ, ಅಷ್ಟೇ ಸಾಕು ನನಗೆ. ನೋಡದ, ಭಾನುವಾರ ದಿನ ಒತ್ಲಂತೆ ಅವ್ರಿಗೂ ರಜೆ ಇರ್ತದಲ್ಲ, ಒತ್ಲಂತೆ ಹೊಂಟೋಯ್ತೀವಿ ಇಲ್ಲಿಂದ. ನಾಷ್ಟ ಮಾಡ್ಕೊಂಡು ಹೋಯ್ತೀನಿ ಅಮ್ಮ. ಮಧ್ಯಾಹ್ನಕ್ಕೆ ಅನ್ನ ಮಾಡಿಟ್ಬಿಟ್ಟು ಬೆಳಿಗ್ಗೆ ಹೊತ್ತು ಹೋಗ್ಬಿಟ್ಟು ಒತ್ಲಂತೇನೆ 5 ಗಂಟೆ ಗಂಟೆ ಇದ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು. ಹಂಗೆ ಮಾಡು ಮತ್ತೆ, ಅಷ್ಟು ಮಾಡು. ಸದ್ಯಕ್ಕೆ ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಗ್ಲಿ ಕಣವ. ನನ್ನ ಪ್ರೀತಿ ಸಿಗ್ದವರು ಸಿಕ್ಕಿಲ್ಲ ಮಗ, ಅವ್ರುಗಳು ಮಾತ್ರ ಇಷ್ಟರ ಮಾಡ್ಕೋಬೇಡ. ಆಗ್ಲಿಂದನೂ ನಿಮ್ಮನ್ನ ಅವ್ರು ನೋಡ್ಕೊಂಡವ್ರೆ, ಅವ್ರ ಜೊತೆ ಚೆನ್ನಾಗಿರ್ಬೇಕು ನೀವು. ನಂದೇನು ಬಿಟ್ಟಾಕು, ಅವ್ರ ಕೂಟೆ ನಿನ್ನ ಅಪ್ಪನೇ ಆಗಲಿ, ಅಜ್ಜಿ ತಾತನೇ ಆಗಲಿ, ಅವ್ರ ಮಾದೇವಪ್ಪನೇ ಆಗಲಿ, ರಶ್ಮಿನೇ ಆಗಲಿ, ಯಾರನ್ನೂ ನೀನು ಇಷ್ಟರ ಮಾಡ್ಕೊಳಕ್ಕೆ ಹೋಗ್ಬೇಡ. ಯಾಕೆಂದ್ರೆ ತುಂಬ ಒಳ್ಳೆಯವ್ರು ಕಣವ ಅವರು. ನನಗೆ ನಿಯತ್ತಿರಲಿಲ್ಲ ಅಷ್ಟೇ, ಅಷ್ಟು ಬಿಟ್ರೆ ಏನೂ ಇಲ್ಲ. ದೇವ್ರ ದಯದಿಂದ ಹೆಂಗೋ ಸದ್ಯಕ್ಕೆ ಭಗವಂತನ ದಯೆಯಿಂದ ಒಂದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ನನಗೆ. ನಾನು ಬಿಟ್ಟಾಕ್ದಂಗೆ ಅವರು ಕೈ ಬಿಟ್ಟುಟ್ಟಿದ್ರೆ ಎಲ್ಲಿ ಹೋಗ್ಬೇಕಾಗಿತ್ತು ನೀವು ಹೇಳು? ಎಲ್ಲಿ ಹೋಗ್ಬೇಕಾಗಿತ್ತು, ಏನಾಗಬೇಕಾಗಿತ್ತು? ನಿಜವಾಗ್ಲೂ ಅದೊಂದು ವಿಷಯದಲ್ಲಿ ಮಾತ್ರ ನನ್ನ ಬಗ್ಗೆ ನನಗೆ ತುಂಬ ಬೇಜಾರದೆ ಕಣ್ಮಗ, ನನಗೆ ಸಖತ್ ಬೇಜಾರದೆ. ಅಮ್ಮ, ನೀನು ಹಳೇದು ಹಳೇದನ್ನೇ ನೆನ್ಕೊಂಡು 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 ನೀನು ಇದು ಮಾಡ್ಕೊಂಡ್ರೆ ನೀನು ಆರೋಗ್ಯ ಹಾಳು ಮಾಡ್ಕೋಬೇಕಾಯ್ತದೆ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಕಣಮ್ಮ ನೀನು. ಸುಮ್ಮನಿರು, ಏನೂ ಆಯ್ಕಿಲ್ಲ. ಯಾಕೆ ತಲೆಗೆಡ್ಸ್ಕೊಂಡು ನೀನು? ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರಮ್ಮ. ದೇವರವನೇ ಭಗವಂತವನೇ, ಯಾಕೆ ಟೆನ್ಷನ್ ಮಾಡ್ಕೊಂಡಿಯ ನೀನು? ಹಳೇದೆಲ್ಲ ನೆನ್ಸ್ಕೊಂಡು ಯತ್ನೆ ಮಾಡಬೇಡ. ಈಗ ಊಟ ಮಾಡಿ, ಒಂದು ಸ್ವಲ್ಪ ಬಿಸಿ ಅಡುಗೆ ಆಗದೆ ಊಟ ಮಾಡಮ್ಮ. ಬೇಡ ಕಣಮ್ಮ, ಊಟ ಬೇಡ, ಒಂದ್ಗಳು ಮನೆ ಕತ್ತೀನಿ. ಹ್ಞೂ ಸರಿ ಆಯಿತು, ಮಲ್ಕೋ. ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಲ್ಕೋಬೋದಾಗಿತ್ತು, ಸ್ವಲ್ಪ ಊಟ ಮಾಡ್ಕೊಬಿಡಮ್ಮ. ಇಲ್ಲ ಕಣ್ಮಗ, ನನಗೆ ಊಟ ಈಗ ಈಗ ತಿನ್ನಕ್ಕೆ ಆಯ್ಕಿಲ್ಲ, ಸುಮ್ಮನಿರು, ಬೇಡ ಕತೆ. ಹ್ಞೂ ಬೇಡ ಕಣ, ಸುಮ್ಮನಿರ್ಲ, ತಲೆಗೆಡ್ಸ್ಕೊಬೇಡ. ತಿನ್ನೋದಾಗಿದ್ರೆ ತಿಂತಿದ್ದಿಲ್ಲ ನಾನು. ಬೇಡ ಕಣತೆ ನನಗೆ, ಇನ್ನು ಆಚ್ಕಣ ನಾನು ಊಟ ಮಾಡೋಕ್ಕೆ. ಹ್ಞೂ ಸರಿ ಬಿಡು ನೀನುವೇ. ಸರಿ ಅಮ್ಮ ಆಯಿತು, ಹಂಗಾರೆ ಮಲ್ಕತೀಯಾ? ಟಿಳಿನನ್ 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 ಟಿಳಿನನ್. ಯಾರೋ ಬಂದ್ರೇನಮ್ಮ? ಹ್ಞೂ ಸರಿ ಕಣವ, ನಾನು ಮಲ್ಕತೀನಿ ರೂಮಲ್ಲಿ. ಯಾರೋ ಪಕ್ಕದ ಮನೆ ಆಂಟಿ ಇರ್ಬೇಕು ಕಣ್, ಸುಮ್ಕಿರಮ್ಮ. ಇನ್ಯಾರು ಬಂದಿದಾರು? ಯಾವ್ದಕ್ಕೂ ಇರಲಿ, ಮಲ್ಕತೀನಿ ಸುಮ್ಕಿರವ. ಹಾಂ ಸರಿ ಅಮ್ಮ ಆಯಿತು. ಹ್ಞೂ ಅಮ್ಮ, ನೀವಾ? ಹ್ಞೂ ಕನ್ನವು ಇದಕ್ಕವ ನಾನು ಬರ್ಬೇಡ್ದ? ಇದಕ್ಕೆ ಹಿಂಗತ್ತಿದಿ ಯಾಕವ? ಅಲ್ಲ, ಯಾಕೆ ನಾನು ಬಂದಿದ್ದು ನಿಂಗೆ ಇಷ್ಟ ಆಯ್ತು ಅಲ್ವಾ? ಬಾಕಲ್ಲಿ ನಿಲ್ಸಿ ಮಾತಾಡ್ತಾಯಿದ್ದಿ. ಯಾಕೋ ನಾನು ಬಂದಿದ್ದು ಇಷ್ಟ ಆಗಿಲ್ಲ ಅನ್ಸ್ತದಲ್ಲ ನಿನಗೆ? ಬರ್ಬಾರ್ದಾಗಿತ್ತ ನಾನು? ಅಯ್ಯೋ ಹಂಗೇನಿಲ್ಲ ಕಣಮ್ಮ. ಬಮ್ಮ ಬಾ ಒಳಿಕೆ, ಬನ್ನಿ ಒಳಿಕೆ. ಲೋ ಬಿಮಲು, ಈಗ ಬಂದಪ್ಪ?
ಹ್ಞೂ ಅಕ್ಕ, ಈಗ ಬಂದೆ.
ಬನ್ನಿ ಬನ್ನಿ ಒಳಿಕೆ.
ಅಕ್ಕ.
ಬಿಮಲು, ಕುತ್ಕಪ್ಪ ಕುತ್ಕೋ, ಚೇರ್ ಕೊಟ್ಟ ನೀರು.
ಹಾಂ, ಅದಕ್ಕಲ್ಲಕ್ಕ ಅಕ್ಕ, ಹೊಸಿ ರೀ ಎಕ್ಸಾಮ್ ಬರಿಬೇಕಲ್ಲ, ಅದಕ್ಕೋಸಿ ಬುಕ್ ತಗೋಬೇಕಾಗಿತ್ತು. ಅಪ್ಪನ ಕೇಳಿದ್ರೆ ಕಾಲೇಜ್ ಫೇಲ್ ಆಗಿದ್ದೀನಿ, ನಿನ್ಗೆ ಯಾಕೆ ಬುಕ್ಕು ಅಂತ ಬೈತದೆ. ಒಂದು 5,000 ರೂಪಾಯಿ ಇಸ್ಕೊಡಕ್ಕ, ಕೊಡ್ತೀನಿ.
ಅಯ್ಯೋ ಕೊಡ್ತಾಳೆ ಸುಮ್ಮನಿಲ್ಲ, ಕೊಡ್ತಾನೆ ಇದ್ದಾಳ ಅಕ್ಕ, ಕೊಡ್ತಾಳೆ ಕಣ್, ಸುಮ್ಕಿರು. ಮಗ ನನ್ನ ಹತ್ರ ಇಲ್ಲ, ಬಾವಂಗೆ ಹೇಳ್ತೀನಿ ಫೋನ್ ಮಾಡಿ ಹಾಕಿಸ್ಕೊಡ್ತೀನಿ ಬಿಡು.
ಹಾಂ ಸರಿ ಅಕ್ಕ, ಆಯಿತು. ಮತ್ತೆ ಇನ್ನೊಂದು 5 ನಿಮಿಷ, ಇನ್ನೊಂದು ಅರ್ಧ ಗಂಟೆ ಹಾಕ್ಸಿಯಾ?
ಹ್ಞೂ ಈಗ ಹೊರಡ್ಬೇಕಾ? ಈಗ ಬಂದೀನಿ ಅಂತೆ ಹೊರಟನ್ನವೇ. ಅಪ್ಪನ ಕೇಳ್ಕೊ ಬಂದೀನಿ. ಅದಕ್ಕೆ ನೀವು ಇಯರ್ ಪಾರ್ಟಿಗೆ ಬರ್ನಿವಲ್ಲ ನೀನು, ನಿಜವಾಗ್ಲೂ ಹೊಸಿ ಬೇಜಾರಾಗಿಲ್ಲ ನೀನು ಬರ್ನಿವಲ್ಲ ಅಂತ ನಾನು ನಿಜಕ್ಕೂ ಊಟನೇ ಮಾಡಿಲ್ಲ ಕಣ್ಮಗ.
ಬರ್ಬೇಕು ನೀನು? ಅಮ್ಮ, ಅದು ನನಗೆ ಸ್ವಲ್ಪ ಇಲ್ಲಿ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ ಕಣಮ್ಮ. ಅದಕ್ಕೆ ಕಣವ, 2 ದಿವಸ ಇಲ್ಲೇ ಟಿಕಾಣಿ ಉಡ್ಬಿಡೋದ. ಯಾಕೋ ನನ್ನ ಮಗಳು ಭಾಳ ಬೇಜಾರು ಮಾಡ್ಕೊಬಿಟ್ಟಾಳೆ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ ಕಣ್ಮಗ. ಹಾಂ, 2 ದಿವಸ ಇರ್ತೀಯಮ್ಮ? ಹ್ಞೂ, ಯಾಕೆ ಇರ್ಬೇಡ್ದ ನೋಡು, ನಿನ್ನ ತಾಯಿ ಆಗಿದ್ರಂಗೆ ಅಂತಿದ್ದ ನೀನು. ಅಮ್ಮ, ನಾನು ಯಾವಾಗ ಹೇಳ್ದೆ ಇರಬೇಡಿ ಅಂತ? ಇರಮ್ಮ, ಇದ್ರೆ ಖುಷಿ ತಾನೆ ನಮಗೂ. ಇರು ಇರು, ಆಯಿತು. ನಿಜಕ್ಕೂ ನೀವಿದ್ರೆ ನಮ್ಗೆ ಇನ್ನೂ ಮತ್ತೆ ಖುಷಿನೇ. ಇರಿ, ಚೆನ್ನಾಗಿರಿ. ಬೇಡ ಅಂತ ಯಾರಂದರು? ಹ್ಞೂ, ನಾನು ಹೇಳ್ದಿಲ್ವಲ್ಲ, ನನ್ನ ಮಗಳು ನಾನು ನೋಡಿದ ತಕ್ಷಣ ಅವಳು ಮನ್ಸು ಬದಲಾಯಿಸ್ಕೊತಾಳೆ, ನಮ್ಮನ್ನ ಬರಕ್ಕೆ ಬಿಟ್ಟಾಳ, ನಾಲ್ಕು ದಿವಸ ಇರ್ಸ್ಕೊಂಡೇ ಇರ್ಸ್ಕೊತಾಳೆ ಅಂತ.
ಕಡಮ್ಮ, ನೀನು ಕರೆಕ್ಟಾಗಿ ಗೆಸ್ ಮಾಡಿದೆ. ಅಕ್ಕ, ಒಂಚೂರ ಫೋನ್ ಮಾಡಿ ಹೇಳಕ್ಕ ಬಾ ಅವನಿಗೆ.
ಹಾಂ, ಸರಿ ಸರಿ, ಆಯಿತು ಆಯಿತು ಮಗ, ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ಹೋಗು ಈಗ ನೀನು ತಕೋ. ಆಯಿತು ಹೋಗು. ತಕೋಗೋದೇನು. ಸರಿ ಆಯಿತು, ಹೋಗು. ಅದೇನು ತಕೋಗಪ್ಪ, ನಿನ್ನ ಇಷ್ಟ, ತಕೋಗ ಹೋಗಿ.
ಸರಿ ಅಕ್ಕ, ಆಯಿತು. ಬಾವನ್ ಫೋನ್ ಮಾಡಿ ಹೇಳಿ. 5,000 ಇದೆ ಇದ್ರೆ ಒಂದು 10,000ನೇ ಹಾಕ್ಸ್ಕಕ್ಕ.
ಏ, ಅವ್ರಿಗಿನ್ನೂ ಸಂಬಳ ಆಗಿಲ್ಲ, 10,000 ರೂಪಾಯಿ ಇರ್ತದದು ಬಾಬಾ. ಹೋಗು, 5,000 ರೂಪಾಯಿ ಇಸ್ಕೋಗು ಸುಮ್ಮನೆ. 10,000 10,000 ಇಲ್ಲ ಕತೆ. ಇರಷ್ಟು ಇಸ್ಕೋವಲ್ಲ ಅಕ್ಕನೂ ಅಂತಾರೆ ಇದ್ದೇನವ. ನೀನು ಕೆಲ್ಸಕ್ಕೆ ಹೋಗಿಲ್ವಾ ಅಮ್ಮ? ಯಾಕೋ ಹುಷಾರಿಲ್ಲ ನನಗೆ ನೆನ್ನೆ ಮೊನ್ನೆಯಿಂದನೂ. ಇಲ್ಲರೇ ಅಲ್ಲಿಗೂ ಬರೋಣ ಫಂಕ್ಷನ್ಗೆ, ಅದಕ್ಕೆ ಬರೋಕ್ಕಾಗಿಲ್ಲ ಕಣಮ್ಮ. ಅದಕ್ಕೋಸ್ಕರ ಬರ್ನಿಲ್ಲ ಅಷ್ಟೇ. ಹುಷಾರಿಲ್ವಲ್ಲ, ಅದಕ್ಕೆ ನೋಡು. ಅದಕ್ಕೆ ನನಗೆ ಒಸಿ ಕೆಟ್ಟ ಕೆಟ್ಟ ಅನ್ಸಲ್ಲ ಕಣ್ಮಗಳೇ. ಅಯ್ಯೋ, ನನ್ನ ಮಗಿಗೆ ಏನಾಗಿದೆ ಏನೋ ಅಂತ ಒಸಿ ಗಾಬರಿ ಆಗಿದೆ ನನಗೆ. ದೇವ್ರನಿಗೂ ಪಾಟಿ ಗಾಬರಿ ಆಗೋಯ್ತು. ಸದ್ಯ ಕಣಪ್ಪ, ಹೆಂಗೋ ನಾನು ಬಂದಿ ಸರಿ ಆಯಿತು. ನಿಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳು, ಅಮ್ಮನ್ನ ಹಾಕ್ತಿ ಸೇರ್ಸ್ಕೊತೀನಿ ಅಂತ. ನೀನು ಹುಷಾರಾಗಿ ಅಂತ ಇರ್ತೀನಿ ಅಮ್ಮ. ಏನಿಲ್ಲ, ಕೆಮ್ಮಲಿತ್ತು, ಸರಿ ಆಯ್ತು ಕಣಮ್ಮ. ಕೆಮ್ಮಲ? ಬಿಡು ಬಿಡು, ಕಷಾಯ ಮಾಡ್ಕೊಟ್ಟನು ಕುಡಿವೆ, ಸರಿ ಆಯ್ತದೆ. ಅಯ್ಯೋ, ನನಗೆ ಗೊತ್ತು ನನ್ನ ಮಗಳಿಗೆ ಏನೋ ಹುಷಾರಿಲ್ಲ ಅಂತ, ಅದಕ್ಕೆ ಹಂಗಾಯ್ತಿತ್ತು ನನಗೆ.
ಅಕ್ಕ, ಟೈಮ್ ಆಯ್ತದೆ, ಹೇಳ್ಬಿಟ್ಟು ಹಾಕ್ಸಕ್ಕ ಬಾ ಅವನಿಗೆ.
ಹಾಂ, ಸರಿ ಕಣಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.